ನಾನು ಹೇಳೋದು ಇದು ಫೈನಲಿ ಇದು ಏನು social media is the end of the world ಅಲ್ಲ. ಇದು ಯಾವತ್ತೋ ಒಂದಿನ ಸ್ಟಾಪ್ ಆಗುತ್ತೆ. ಮೇ ಬಿ ನಮ್ಮ ಗೌರ್ಮೆಂಟೇ ಸ್ಟಾಪ್ ಮಾಡ್ಬೋದೇನೋ, ನಮ್ಮ ದೇಶದ ಗೌರ್ಮೆಂಟೇ ಸ್ಟಾಪ್ ಮಾಡ್ಬೋದೇನೋ. ಸೋಷಿಯಲ್ ಮೀಡಿಯಾಯಿಂದ ಹಾರ್ಮ್ ಆಗ್ತಾ ಇದೆ ಅಂದರೆ ಅವರೇ ಸ್ಟಾಪ್ ಮಾಡ್ಬೋದು. ಜಸ್ಟ್ ಥಿಂಕ್, ಇವಾಗ ಅಟ್ಲೀಸ್ಟ್ ಕಮ್ಯುನಿಕೇಷನ್ಗೊಂದು, ಎಂಟರ್ಟೈನ್ಮೆಂಟ್ಗೊಂದು ಸೋಷಿಯಲ್ ಮೀಡಿಯಾ ಅಂತಿದೆ. ನಿಮ್ಮಗಳ ಕಾಟಾಚಾರದ ಕರ್ಮಕಾಂಡಗಳಿಂದ ಅದು ಸ್ಟಾಪ್ ಆಗುತ್ತೆ ಫೈನಲಿ ಒನ್ ಡೇ. ಸೊ ನೀವು ಅದನ್ನು ಕಳ್ಕೊತೀರಾ, ಎಂಟರ್ಟೈನ್ಮೆಂಟು ಕಳ್ಕೊತೀರಾ. ಸೊ ಈ ಮನಸ್ಥಿತಿನ ಬೆಳೆಸ್ಕೋಬೇಡಿ, ಅದನ್ನು ಹರಡ್ಲೂಬೇಡಿ. ಬೆಳೆಸ್ಕೊಳ್ಳೋದಕ್ಕಿಂತ ತುಂಬ ಅದ್ಭುತವಾಗಿ ನಾನು ಹೇಳೋಕ್ಕೆ ಇಷ್ಟಪಡೋದು, ದಯವಿಟ್ಟು ಅದನ್ನು ಹರಡಬೇಡಿ. ನೀವು ಮಾಡೋದನ್ನು 10 ಜನ ಓದ್ತಾರೆ ಕಮೆಂಟ್ಸು, ಅದೇ ಕಮೆಂಟನ್ನು ಅವರು ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಆ ಥರದ ಮನಸ್ಥಿತಿನ ಹರಡಬೇಡಿ. ಆ್ಯಂಡ್ ಫಸ್ಟು ಅಮ್ಮಂಗೆ ರೆಸ್ಪೆಕ್ಟ್ ಮಾಡೋದು ಕಲೀರಿ, ಆಟೋಮೆಟಿಕಲಿ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.